BJP ಅವರಿಗೆ ನಾನು ಮನವಿ ಮಾಡ್ತೀನಿ ತಮ್ಮ ಮುಖಾಂತರ, ನೀವು ಸುಮ್ಮನೆ ಅಮಾಯಕರನ್ನ ನೀವು ಮುಂದಿಟ್ಕೊಂಡು ಪ್ರತಿಭಟನೆ ಮಾಡೋದು ಬಿಟ್ಟು ಫಸ್ಟು ನಿಮ್ಮ ನಿಮ್ಮ ಮಕ್ಕಳಿಗೆ ವಿದೇಶದಿಂದ ವಾಪಸ್ ಕರೆಸಿ, ಅವರ ಉದ್ಯೋಗದಿಂದ ಬಿಡಿಸಿ, ಅವ್ರ ಬಿಸ್ನೆಸ್ಸಿಂದ ಬಿಡಿಸಿ, ಅವರಿಗೆ ಫಸ್ಟು ಮದ್ದೂರು ಚಲೋ ಮಾಡೋಕ್ಕೆ ಹೇಳಿ. ಬರೇ ಬಡವರಿಗ ಇವೆಲ್ಲ, ಬಡವ್ರ ಮಕ್ಕಳಿಗ ಇವೆಲ್ಲಾನು? ಎಲ್ಲಿ ನಿಮ್ಮ ಮಕ್ಕಳೆಲ್ಲ ಯಾಕಪ್ಪ ಬರ್ತಾ ಇಲ್ಲ ಧರ್ಮಸ್ಥಳಕ್ಕೆ? ನಿಮ್ಮ ಮಕ್ಕಳೆಲ್ಲ ಯಾಕಪ್ಪ ಕೇಸರಿ ಶಾಲ ಹಾಕೊಂಡು ಹೋಗ್ತಾ ಇಲ್ಲ ಮಂಡ್ಯ ಚಲೋಗೆ, ಮದ್ದೂರು ಚಲೋಗೆ? ಬರೇ ಬಡವ್ರು ಬೇಕಾ ನಿಮಗೆ? ಬಡೇ ನೀವು ನಿಮ್ಮ ಮಕ್ಕಳೆಲ್ಲ ವಿದೇಶದಲ್ಲಿ ಓದಬೇಕು, ಒಳ್ಳೊಳ್ಳೆ ಬಿಸ್ನೆಸ್ ಮಾಡಬೇಕು. ಅವ್ರಿಗೆ ಯಾಕ್ರಿ RSS ಯಾಕೆ ಕಳಿಸ್ತಾ ಇಲ್ಲ ಧರ್ಮ ರಕ್ಷಣೆಗೆ, ಗೋರಕ್ಷಣೆಗೆ? ತೆಗೆದು ನೋಡಿ ಯಾರ್ಯಾರ ಮಕ್ಕಳು ಏನೇನು ಮಾಡ್ತಾ ಇದಾರಂತ. ಬರೇ ಬಡವ್ರ ಮಕ್ಕಳಿಗೆ, ಅಮಾಯಕರಿಗೆ, ಹಿಂದುಳಿದ ವರ್ಗದವರಿಗೆ, ದಲಿತರಿಗೆ ದೇಶದ ಪಾಠ ಅಂತೂ ಏನು ಹೇಳ್ಕೊಡೋದಿಲ್ಲ. ಬರೇ ಹಿಂಗೆ ಪ್ರಚೋದನೆವಾದಂಥ ಪಾಠಗಳು ಹೇಳ್ಕೊಟ್ಟು ಅವ್ರಿಗೆ ಬಿಡ್ತೀರಾ? ಎಲ್ಲಿ ನಿಮ್ಮ ಮಕ್ಕಳಿಗೆಲ್ಲ ಬೀದಿಗಿಳಿಸಿ ನೋಡೋಣ, ಅವಾಗ ಮಾತಾಡಿ. ಈ BJP ಅವರಿಗೆ ಇವಾಗ ಕೆಲಸ ಇಲ್ಲ. ಅವರು ನಮಗೆ ಕೇಂದ್ರ ಸರ್ಕಾರದಿಂದ ಆಗ್ತಾ ಇರೋದು ಅನ್ಯಾಯದ ಬಗ್ಗೆ ಮಾತಾಡಿದ್ರ, ತೆರಿಗೆ ಬಗ್ಗೆ ಮಾತಾಡಿದ್ರ, ರೈತರಿಗೆ ಏನು ಅನ್ಯಾಯ ಕೇಂದ್ರ ಸರ್ಕಾರದಿಂದ ಆಗ್ತಾ ಇದೆ ಅದ್ರ ಬಗ್ಗೆ ಮಾತಾಡ್ತಾರ? ಅವರಿಗೆ ಅಸ್ತಿತ್ವನ ಉಳಿಸ್ಕೊಳ್ಳಿಕ್ಕೆ, ಕುರ್ಚಿಯನ್ನು ಉಳಿಸ್ಕೊಳ್ಳಿಕ್ಕೆ RSSನ ಮನೋವಲೈಕೆಗೆ ಇವತ್ತು ಅವ್ರು ಮಾಡ್ತಾ ಇರೋದು. ಈಗ ಹಿಂದೆ ನಿಮ್ಗೆ ನೆನಪಿದ್ರೆ ಇದೇ ಏನು ಈ ಕರಾವಳಿ ಲ್ಯಾಬ್ರೇಟ್ರಿಗಳನ್ನು ಇವ್ರು ಎಲ್ಲ ಕಡೆ ಎಸ್ಟಾಬ್ಲಿಷ್ ಮಾಡ್ಬೇಕಂತ ಹೊರಟಿದ್ದಾರೆ, ಪ್ರಯೋಗಾಲಯಗಳ ಎಲ್ಲ ಕಡೆ. ಕರಿಗೌಡ ನಂಜೇಗೌಡ ನೆನಪಿದೆಯಾ ತಮಗೆ? ಹೋದ ಬಾರಿ ಏನು ಈ ಬಾವುಟದ ಬಗ್ಗೆ ನೆನಪಿದೆಯಾ ತಮಗೆ? ಇವ್ರದ್ದು ಕೆಲಸನೇ ಇದು. ಇನ್ನು ತನಿಖೆ ನಡೀತಾ ಇದೆ, 20-30 ಜನಕ್ಕೆ ನಾವು ಬಂಧನ ಮಾಡಿದ್ದೀವಿ, ಇನ್ನೇನು ಬೇಕಂತ ಇವರಿಗೆ? ಶಾಂತಿ ಸಭೆಗೂ ಕೂಡ ಬಂದಿಲ್ಲ ಇವರು. ಸ್ವಲ್ಪನ ನಾಚಿಕೆ ಇದೆಯಾ ಇವರಿಗೆ? ಇವರು ಏನೋ ಭಾಳ ದೊಡ್ಡ ದೇಶಪ್ರೇಮಿ ಅಂತಾರಲ್ಲ, ಯಾಕಪ್ಪ ಇಂಡಿಯಾ ಈಗ ಪಹಲ್ಗಾಮ್ ಟೆರರ್ ಅಟ್ಯಾಕ್ ಆದಮೇಲೆ ಇವರು ಯಾಕೆ ಇಂಡಿಯಾ ಪಾಕಿಸ್ತಾನ್ ಮ್ಯಾಚ್ ಆಡ್ತಾ ಇದ್ದಾರೆ? ಏನಾದರೂ ಅದಕ್ಕೆ ಪಹಲ್ಗಾಮ್ ಅಟ್ಯಾಕ್ ಬಗ್ಗೆ ಸಮಾಧಾನದ ಅಂತ ಉತ್ತರ ಸಿಗ್ತಾ ನಮ್ಗೆ ಎಲ್ಲಿಗಾನ? ಅದ್ರ ಬಗ್ಗೆ ಯಾಕೆ ಕೋರ್ಟಿಗೆ ಹೋಗಲ್ಲ ಇವರು? ಅದರಿಂದ ನಮ್ಮ ದೇಶದವರಿಗೆ ಧಕ್ಕೆ ಆಗ್ತಾ ಇಲ್ವಾ? ಯಾವುದೋ ಕೆಲ್ಸಕ್ಕೆ ಬರ್ಲಾರ್ದಕ್ಕೆ ಕೋರ್ಟಿಗೆ ಹೋಗೋದು, ಯಾವುದೋ ಒಂದು ಕೆಲ್ಸಕ್ಕೆ ಬರ್ಲಾರ್ದಕ್ಕೆ ಇವರು ರಾಜಕೀಯ ಬೇಳೆ ಬೇಯಿಸ್ಕೊಳ್ಳಿಕ್ಕೆ ಏನಾಯ್ತು ರೀ? ಹೋದ ಬಾರಿನೂ ಮಾಡಿದ್ರಲ್ಲ ಗಲಾಟೆ, ಮಂಡ್ಯ ಚಲೋ ಮಾಡಿದ್ರು, ಮದ್ದೂರು ಚಲೋ ಮಾಡಿದ್ರು, ಏನಾಯ್ತು? ಮೊನ್ನೆ ಧರ್ಮಸ್ಥಳಕ್ಕೆ ಹೋದ್ರು, ಧರ್ಮಸ್ಥಳ ಚಲೋ ಮಾಡಿದ್ರು. ಯಾರ ಪರವಾಗಿ ಮಾಡಿದ್ರು ಧರ್ಮಸ್ಥಳ ಚಲೋ? ಧರ್ಮಾಧಿಕಾರಿಗಳ ಪರವಾಗಿ ಮಾಡಿದ್ರು. ಸೌಜನ್ಯ ಮನೆಗೆ ಹೋಗಿದ್ರಲ್ಲ, ಸೌಜನ್ಯ ಅವ್ರ ಮನೆಗೆ ಹೋಗಿದ್ರಲ್ಲ, ಅದು ಯಾರು ಪರವಾಗಿ ಹೋಗಿದ್ರು? ಎರಡು ದೋಣಿನಲ್ಲೂ ಇಡುತ್ತಾರೆ ಕಾಲು ಇವರು. ಇವ್ರದ್ದು ಕೆಲಸನೇ ಇಷ್ಟು ಇವ್ರೆ. ಆಮೇಲೆ ಯಾರ್ಯಾರು ಇವತ್ತು ನಮ್ಗೆ ಹೇಳ್ತಾ ಇರೋದು ನೀತಿ ಪಾಠ? ಯಾರು ಬೋಗಸ್ ಸ್ಟ್ಯಾಚ್ಯೂ ಕಟ್ಟಿದವರ, ಪರಶುರಾಮ್ ಸ್ಟ್ಯಾಚ್ಯೂ ಕಟ್ಟಿದವರು, ಅವ್ರು ನಮ್ಗೆ ನೀತಿ ಪಾಠ ಹೇಳ್ತಾ ಇದ್ದಾರೆ ಇವತ್ತು.
ಆ ಕ್ರಮ ತಗೊಳ್ಳಿಕ್ಕೆ ತಾಕತ್ತಿಲ್ಲ ಅಂತ.
21 ಅರೆಸ್ಟ್ ಮಾಡಿರೋರು ಏನು ಅಮಾಯಕರೇನ್ರಿ? ತನಿಖೆ ಮಾಡ್ತಾ ಇದೀವಲ್ಲ.
ಸರ್ಕಾರ ಬಗ್ಗೆ ಅವ್ರಿಗೆ ಅಭಿವೃದ್ಧಿ ಬಗ್ಗೆ ಆಗ್ಲಿ, ಗ್ಯಾರಂಟಿಗಳ ಬಗ್ಗೆ ಆಗ್ಲಿ ಅವ್ರು ಹೇಳಕ್ಕೆ ಏನೂ ಇಲ್ಲ. ಅವ್ರದ್ದೇನದ ಯುವಕರಲ್ಲಿ ಜನರ ಮನಸ್ಸಿನಲ್ಲಿ ಒಂದು ವಿಷ ಬೀಜವನ್ನು ಬೆತ್ತು ಧರ್ಮದ ನಡುವೆ ಇರ್ತಕ್ಕಂಥ ಮಾಡ್ಕೊಂಡು ಮೊದಲಿಂದ ಬಂದಿದ್ದಾರೆ ಅವರು. ಕರ್ನಾಟಕ ರಾಜ್ಯದಲ್ಲಿ ಯಾವಾಗ್ಲೂ ಕೂಡ ಜನ ಅವ್ರಿಗೆ ಆಶೀರ್ವಾದ ಮಾಡಿಲ್ಲ, ಮುಂದೆನೂ ಕೂಡ ಮಾಡಲ್ಲ. ಸೊ ಈ ತರ ಅವರು ಧರ್ಮ ಬೇರೆ ಬೇರೆ ರೀತಿ ಹಿಂದೂ ಮುಸ್ಲಿಮ್ಸು ಅದೇ ಹುಡ್ಕೊಂಡು ಏನಾದ್ರೂ ಒಂದು ಅವಕಾಶಕ್ಕೆ ನೋಡ್ತಾ ಇರ್ತಾರೆ. ಸಣ್ಣ ವಿಷಯ ಆದ್ರೂ ಕೂಡ ದೊಡ್ಡ ಮಾಡಿ ಇಲ್ಲಿ ಚಲೋ ಅಲ್ಲಿ ಚಲೋ ಅಂತ ಹೇಳ್ತಾರೆ. ಜನ ಅವ್ರಿಗೆ ತಿರಸ್ಕಾರವನ್ನು ಮಾಡಿದ್ದಾರೆ. ಏನು bjp ಇರ್ತಕ್ಕಂಥ ಒಂದು 40% ಸರ್ಕಾರವನ್ನು ತಿರಸ್ಕಾರ ಮಾಡಿ ಕಳಿಸಿದ್ದಾರೆ, ಏನು ಕೆಲಸ ಆಗಿಲ್ಲ. ಅದಕ್ಕೆ ಈ ತರ ಏನಾದ್ರೂ ಒಂದು ಗೂಬೆ ಕುಡ್ಸಕ್ ಮಾಡ್ತಾ ಇದ್ರು ಹೊರತು ಬೇರೆ ಏನು ಸಿಗಲ್ಲ ಅವ್ರು.
ಮಾಡ್ಲಿ, ಅದಕ್ಕೇನಂತೆ ಅವ್ರಿಗೆ ಅಲ್ಲೇ ಅಲ್ವಾ ರಿಪೋರ್ಟ್ ಮಾಡೋದು, ಇನ್ನೆಲ್ಲಿ? ಇದೆಲ್ಲ ಕೇಂದ್ರದಿಂದಾನೇ ಆಗ್ತಾ ಇರೋದಲ್ಲ. ಈಗ ಅಲ್ಲಿಗೆ ಹೋಗಿಲ್ಲ ಅಂದ್ರೆ ಇನ್ನೆಲ್ಲಿ ಹೋಗ್ತಾರೆ? ಇಲ್ಲಿ ಶಾಂತಿ ಸಭೆ ಕರಿ ಬನ್ನಿ ಅಂದ್ರೆ ಬರೋದಿಲ್ಲ. ಏನ್ ಇಂಟೆನ್ಷನ್ ಇವ್ರದ್ದು? ಸರ್ಕಾರ ಒಂದು ಶಾಂತಿ ಸಭೆ ಕರೆದ್ರೆ ಯಾಕ್ರಿ ಬರೋದಿಲ್ಲ ಇವರು? ಅಲ್ಲಿ ಹೋಗಿ ಏನ್ ಮಾಡೋದಿದೆ ಅಮಿತ್ ಶಾ ಅವ್ರ ಹತ್ರ? ಅಮಿತ್ ಶಾ ಅವರೇ ಲೆಟರ್ ಕಳಿಸಿದ್ದಾರೆ ತಮ್ಮ ಮಾಹಿತಿಗೋಸ್ಕರ. ಹೋದ ವರ್ಷ ನಮಗೆ ದಯವಿಟ್ಟು ಯಾವುದು ಕೇಸ್ಗಳು ಕೊಡಬೇಡಿ CBIಗೆ, ನಮ್ಮಲ್ಲಿ ಏನೋ ಸಿಬ್ಬಂದಿಗಳ ಕೊರತೆ ಇದೆ, ನೀವೇನಾದರೂ ಕೇಸ್ಗಳು ಕೊಟ್ಟರೆ ಸಿಬ್ಬಂದಿಗಳು ನೀವೇ ಕೊಡಬೇಕು, ಗಾಡಿ ನೀವು ಕೊಡಬೇಕು, ಕಚೇರಿ ನೀವು ಕೊಡಬೇಕು, ಅದ್ರ ಖರ್ಚು ವೆಚ್ಚ ನೀವೇ ಕೊಡಬೇಕು ಅಂದ್ಬಿಟ್ಟು ಪತ್ರ ಇದೆ ರಜನೀಶ್ ಗೋಯಲ್ ಅವರಿಗೆ ಹಿಂದಿನ ಚೀಫ್ ಸೆಕ್ರೆಟರಿಗೆ ಬರ್ದಿರೋದು.
ಚೀಫ್ ಸೆಕ್ರೆಟರಿಗೆ.
ಮಾತಿದ್ರೆ CBI ಕೊಡಿ, NIA ಕೊಡಿ, ಮಾತಾಡಿದ್ರೆ ಬಾಂಗ್ಲಾದೇಶಿಗಳು ಬಂದಿದ್ದಾರೆ ಅಂತ. ಏನಿದು? ಬಾಂಗ್ಲಾದೇಶಿಗಳು ಕರ್ನಾಟಕಕ್ಕೆ ಬೆಂಗಳೂರಿಗೆ ಬರ್ಬೇಕಂದ್ರೆ ಎಲ್ಲಿಂದ ಬರ್ತಾರ್ರಿ? ಏರ್ ಡ್ರಾಪ್ ಆಗ್ತಾರಾ? ಗಡಿ ಕಾಯೋದು ಜವಾಬ್ದಾರಿ ಯಾರ್ದು? ಪರಮೇಶ್ವರ್ ಸಾಹೇಬ್ರದ? ಎಲ್ಲ BJP rule States ಇಂದ ಬರ್ತಾ ಇದಾರಲ್ಲ, UP, Madhya Pradesh, ನಿಮ್ಮ ಆಂಧ್ರ, ಅದಾದ್ಮೇಲೆ ತಾನೇ ಕರ್ನಾಟಕ ಬರೋದು. ನಿಮ್ಮ ಕೋಸ್ಟ್ ಲೈನ್ ಅನ್ನ ಗಾರ್ಡ್ ಮಾಡೋ ಜವಾಬ್ದಾರಿ ಯಾರ್ದು? ಅದನ್ನು ಪರಮೇಶ್ವರ್ ಸಾಹೇಬ್ರದ? ಏನ್ ಇವರು ತಲೆ ಇಲ್ಲ ಬುಡ ಇಲ್ಲ ಮಾತಾಡಕ್ಕೆ. ಸ್ವಲ್ಪ ಲಾಜಿಕಲ್ ಆಗಿ ಮಾತಾಡಿದ್ರೆ ನಾವು ಉತ್ತರ ಕೊಡ್ಬೋದು. ಹೋಗಿ ಅಮಿತ್ ಶಾ ಅವ್ರಿಗೆ ಭೇಟಿ ಆದ್ರೆ ಆಗ್ತಾರೆ ನಾಳೆ. ಈ ಆಶ್ಚರ್ಯ ನನಗೇನು ಆಶ್ಚರ್ಯ ಇಲ್ಲ, ಇವತ್ತು ಅಮಿತ್ ಶಾ ಹತ್ರ ಹೋಗಿದ್ದಾರೆ, ನಾಳೆ ಮೋಹನ್ ಭಾಗವತ್ ಅವ್ರ ಹತ್ರನೂ ಹೋಗ್ತಾರೆ. ಏನು ಅದ್ರಲ್ಲಿ ಏನು ಆಶ್ಚರ್ಯ ಪಡೋದಿಲ್ಲ, ಎಲ್ಲ ಹೋಗಿ ಅಳ್ಬೇಕಲ್ಲ.
ಅಲ್ಲ, ಅಸಮರ್ಥ ಗೃಹ ಸಚಿವರು ಅನ್ನೋ ಕಾರಣಕ್ಕೆ ಅಂತ.
ತುಷ್ಟೀಕರಣ ರಾಜಕಾರಣದಿಂದನೇ ಈಗ ಆಗ್ತದೆ.
ಅವರಿಂದ ಏನ್ ಸರ್ಟಿಫಿಕೇಟ್ ತಗೊಂಡೋಗಿದ್ದೆ ನಾವು? ಮಂಗಳೂರು ಕುಕ್ಕರ್ ಬ್ಲಾಸ್ಟ್ ನೆನಪಿದೆಯಾ ಸರ್ ತಮ್ಗೆಲ್ಲರಿಗೂ? ಮಂಗಳೂರು ಕುಕ್ಕರ್ ಬ್ಲಾಸ್ಟ್ ಅಲ್ಲಿ ಆ ಅಕ್ಯೂಸ್ಡ್ ಟ್ರೈನಿಂಗ್ ಎಲ್ಲಿ ತಗೊಂಡಿದ್ದ? ಎಲ್ಲಿ ತಗೊಂಡಿದ್ದ? ಅರ್ಗ ಜ್ಞಾನೇಂದ್ರ ಅವರ ಊರ್ನಲ್ಲಿ. Who is Mister Araga Jnanendra? The then home minister. ಇವ್ರು ಮಾಡ್ತಾರಾ? ಇವ್ರು ಮಾತಾಡ್ತಾ ಇದ್ದಾರಾ? ಆವಾಗಿನ ಗೃಹ ಸಚಿವರ ಊರ್ನಲ್ಲಿ ತರಬೇತಿ ಪಡೆದು ಮಂಗಳೂರು ಕುಕ್ಕರ್ ಬ್ಲಾಸ್ಟ್ ಮಾಡ್ತಾನೆ ಅಂದ್ರೆ ಅಸಮರ್ಥರು ಯಾರ್ರಿ?